ಸೊ ನಮಸ್ಕಾರ ಸ್ನೇಹಿತರೆ, ಮತ್ತು ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಆ, ಬಳ್ಳಾರಿ ಜಿಲ್ಲಾ ನ್ಯಾಯ- ಬಳ್ಳಾರಿ ಡಿಸ್ಟ್ರಿಕ್ಟ್ ಕೋರ್ಟ್ ನೇಮಕಾತಿಯನ್ನು ನೋಡ್ತಿದ್ದೀವಿ. So P U C pass. So ಹುದ್ದೆಗಳು ಯಾವ್ಯಾವ ಅಂತ ನೆಕ್ಸ್ಟ್ ವಿಡಿಯೋ ಅಲ್ಲಿ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿದ್ಯಾಭ್ಯಾಸ ಬಂದುಬಿಟ್ಟು ಟ್ವೆಲ್ತ್ ಪಾಸ್ ಅವ್ರಿಗೆ. ಸೊ ಅರ್ಜಿ ಸ ದಿನಾಂಕನೂ ಹೇಳ್ತೀನಿ, ಕೊನೆಯ ದಿನಾಂಕ ಮತ್ತು ವೇತನ ಶ್ರೇಣಿ ನೋಡ್ಬೋದು. ಇಪ್ಪತ್ತೊಂದು ಸಾವಿರದ ನಾಲ್ಕುನೂರಿಂದ ನಲವತ್ತೆರಡು ಸಾವಿರ ವೇತನ ಶ್ರೇಣಿ ಇರುತ್ತೆ. ಸೊ ಅಲ್ಲಿವರೆಗೂ ನೀನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸೊ ಕನ್ನಡ ಮಾಧ್ಯಮ ವಿದ್ಯಮಾನ. ಸೊ ನಮ್ಮ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಸೊ ಕೊನೆಯ ದಿನಾಂಕ ಬಂದುಬಿಟ್ಟು ಆರು ಐದು ಇಪ್ಪತ್ತ್ನಾಲ್ಕು, ಆರು ಐದು ಇಪ್ಪತ್ತ್ನಾಲ್ಕು ಹೈಲೈಟ್ ಮಾಡ್ಕೊಂಬಿಡಿ, ಇದು ಕೊನೆಯ ದಿನಾಂಕ ಇರುತ್ತೆ. ಪೋಸ್ಟ್ ಯಾವ್ಯಾವ ಅಂದರೆ ಒಂದು ಬೆರಳಚ್ಚುಗಾರ ಪೋಸ್ಟ್ ಇದೆ ಮತ್ತು ಒಂದು ಬೆರಳಚ್ಚು ನಕಲುಗಾರ ಹುದ್ದೆಗೆ ಆನ್ಲೈನ್ ಮೂಲಕ ಅ- ಅರ್ಜಿ ಆಹ್ವಾನಿಸಲಾಗಿದೆ. ಸೊ ವೆಬ್ಸ್ ವೆಬ್ಸೈಟ್ ಬಂದುಬಿಟ್ಟು ಬಳ್ಳಾರಿ ಡಿಸ್ಟ್ರಿಕ್ಟ್ ಕೋರ್ಟ್ ವೆಬ್ಸೈಟು ಇಲ್ಲಿದೆ. ನೀವು ಗೂಗಲಲ್ಲಿ ಹೋಗ್ಬಿಟ್ಟು Ballari district court recruitment ಅಂತೇಳಿ ನೀವು ಸರ್ಚ್ ಮಾಡಿದರೆ ಬಂದುಬಿಡುತ್ತೆ. ಸೊ ಅಪ್ಲಿಕೇಶನ್ ಮನೇಲೇ ಯಾವ ಥರ ಹಾಕೋದಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಸ್ಟಾರ್ಟ್ ಆಗೋದು ದಿನಾಂಕ ಆರು ನಾಲ್ಕು ಇಪ್ಪತ್ತ್ನಾಲ್ಕರಿಂದ ಆರು ಐದು ಇಪ್ಪತ್ತ್ನಾಲ್ಕು, ಒಂದು ತಿಂಗಳು ಟೈಮ್ ಇದೆ. ಸೊ ಪೇಮೆಂಟಿಗೆ ಮತ್ತೆ ಮೂರು ದಿನ ಎಕ್ಸ್ಟ್ರಾ ಕೊಟ್ಟಿರುತ್ತಾರೆ. ಸೊ ಸೆಕೆಂಡ್ ನೋಡ್ಬೋದು, ನಿಮ್ಮ ಅದೇ ಆ, ದೂರವಾಣಿ ಸಂಖ್ಯೆ ಹಾಗೂ ಇಮೇಲ್ ಕರೆಕ್ಟ್ ಹಾಕಬೇಕು, ಯಾಕೆ ಅಲ್ಲಿಂದ ನಿಮಗೆ ಫ್ಯೂಚರ್ ರೆಫರೆನ್ಸ್ ಇರುತ್ತೆ. ಸೊ ಇಲ್ಲಿ ನೋಡಿ, ಆನ್ಲೈನ್ ಅಷ್ಟೇ ಇದೆ. ಸೊ ಅಂಚೆ ಇಲ್ಲ ಆಫ್ಲೈನ್ ಯಾವುದೂ ಇಲ್ಲ. ಸೊ ಪೋಸ್ಟ್ ಬಂದುಬಿಟ್ಟು ಬೆರಳಚ್ಚುಗಾರ ಆವಾಗಲೇ ಹೇಳ್ದಂಗೆ ಒಂದು ಪೋಸ್ಟ್ ಇದೆ. ವೇತನ ಶ್ರೇಣಿ ಇಲ್ಲಿದೆ ನೋಡ್ಬೋದು. ಆ, ಹುಗ್ಗಿ ಹುದ್ದೆಗಳ ವರ್ಗೀಕರಣ ನೋಡಿದ್ರೆ ಇದು ಪರಿಶಿಷ್ಟ ಜಾತಿ, ಸೊ ಎಸ್ ಸಿ ಕ್ಯಾಸ್ಟಿಗಿದೆ. ಸೊ ಇದು ಎಸ್ ಸಿ ಕ್ಯಾಸ್ಟ್ ಇದೆ. ಸೊ ಶೈಕ್ಷಣಿಕ ವಿರಹ ವಿದ್ಯಾರ್ಹತೆ ಟ್ವೆಲ್ತ್ ಪ್ಲಸ್ ಅಥವಾ ಟ್ವೆಲ್ತ್ ಆರ್ ಡಿಪ್ಲೊಮೊ ಮೂರು ವರ್ಷ ಮುಗಿಸಿರಬೇಕು. ಬಟ್ ಪ್ಲಸ್ ಇದ್ರ ಜೊತೆ ಏನಿರಬೇಕಂದ್ರೆ ನೀವು ಬೆರಳಚ್ಚುಗಾರ, ಸೊ ಟೈಪಿಂಗ್ ಏನಿರುತ್ತೆಲ್ಲ ಕನ್ನಡ ಮತ್ತು ಇಂಗ್ಲೀಷ್ ಹೈಯರ್ ಗ್ರೇಡ್ ಹಿರಿಯ ಶ್ರೇಣಿ ಅದರಲ್ಲಿ ಪಾಸ್ ಆಗಿರ್ಬೇಕು ನೀವು. ಸೊ ಅಂಥವ್ರಿಗೆ ಮಾತ್ರ ಆ, ಅರ್ಹ ಅಭ್ಯರ್ಥಿಗಳು. ಸೊ ಎರಡನೇ ಪೋಸ್ಟ್ ಬಂದುಬಿಟ್ಟು ಬೆರಳಚ್ಚು ನಕಲುಗಾರ, ಸೊ ಟೈಪಿಸ್ಟ್ ಕಾಪಿಸ್ಟು. ಸೊ ಇದು ಕೂಡ ಒಂದು ಪೋಸ್ಟ್ ಇದೆ. ಇದ್ರ ಬಗ್ಗೆ ನೋಡೋದಾದರೆ ವರ್ಗೀಕರಣ ಇದು ಕೂಡ ಪರಿಶಿಷ್ಟ ಜಾತಿಗಿದೆ. ಸೊ ಎಸ್ ಸಿಗೆ ಎರಡು ಪೋಸ್ಟ್ ಇದೆ. ವಿದ್ಯಾರ್ಹತೆ ಬಂದುಬಿಟ್ಟು ಅದೇ ಇದಕ್ಕೂ ಟ್ವೆಲ್ತ್ ಬೇಕು ಮತ್ತು ಇದಕ್ಕೆ ಕಿರಿಯ ಶ್ರೇಣಿ. ಸೊ ಇದು ಲೋವರ್ ಗ್ರೇಡ್ ಎಲ್ ಜಿ, ಅದು ಹೈಯರ್ ಗ್ರೇಡು. ಸೊ ಇಲ್ಲಿ ನೋಡ್ಬೋದು ನೀವು ಬೆರಳಚ್ಚುಗಾರ ಹಾಗೂ ಬೆರಳಚ್ಚು ನಕಲುಗಾರ ಹುದ್ದೆಗಳ ಅದು ಕೌಶಲ್ಯ ಪರೀಕ್ಷೆ ಹೆಂಗಿರ್ತದೆ ಅಂತೇಳಿ. ಹದಿನೈದು ನಿಮಿಷಕ್ಕೆ ಇರ್ತದೆ ಟೈಪಿಂಗ್ ಟೆಸ್ಟು ಹಂಡ್ರೆಡ್ ಮಾರ್ಕ್ಸಿಗೆ. So one is to five ಕರೀತಾರೆ. ಸೊ ಇರೋದೇ ಎರಡು ಪೋಸ್ಟು, ಹತ್ತು ಜನಕ್ಕೆ ಕರೀತಾರೆ. ಮತ್ತು ಆಮೇಲೆ ಇಂಟರ್ವ್ಯೂ ಫೈವ್ ಮಾರ್ಕ್ಸಿಗೆ ಇರುತ್ತೆ. ಇಷ್ಟು ಓವರ್ವ್ಯೂ. ಸೊ ವಯೋಮಿತಿ ನೋಡ್ಬೋದು ನೀವು, ಯಾಕೆ ಇರೋದೇ ಒಂದು ಕ್ಯಾಸ್ಟು, ಸೊ ಅವರಿಗಷ್ಟೇ. ಸೊ ಜನರಲ್ ಇಲ್ಲಿ ಕೌಂಟ್ ಆಗಲ್ಲ. ಸೊ ನಲವತ್ತು ವಯಸ್ಸು. ಸೊ ಅರ್ಜಿ ಅವರಿಗೆ ಸಲ್ಲಿಸಬೇಕಂದ್ರೆ ಆನ್ಲೈನ್ ಸಲ್ಲಿಸಬೇಕು. ಸೊ ಅವ್ರಿಗೆ ಶುಲ್ಕ ಬಂದುಬಿಟ್ಟು ನೂರು ರೂಪಾಯಿ ಫೀಸ್ ಇರುತ್ತೆ.
ಇಲ್ಲಿ ನೋಡ್ಬೋದು, ಸೂಚನೆಗಳು ಕೊಟ್ಟಿದ್ದಾರೆ ಇಷ್ಟು. ನೀವು ಬೇಕಂದರೆ ಪಾಸ್ ಮಾಡಿ ನೋಡ್ಬೋದು. ಫೋಟೋ ಹೆಂಗಿರಬೇಕು, ಭಾವಚಿತ್ರ ಸ್ಕ್ಯಾನು ಮತ್ತು ನಿಮ್ಮ ಸಿಗ್ನೇಚರ್ ಬಗ್ಗೆ, ಆನ್ಲೈನ್ ಅಪ್ಲಿಕೇಶನ್ ಹೆಂಗಾಗಬೇಕೆಲ್ಲ ಕೊಟ್ಟಿದ್ದಾರೆ. ಬೇಕಂದರೆ ನೀವು ಇದಿಷ್ಟೇ ಇದ್ರ ಮೇಲೆ ಅಪ್ಡೇಟ್ಸು. ಬೇಕಂದರೆ ನೀವು ಪಾಸ್ ಮಾಡಿ ಸ್ಕ್ರೀನ್ಶಾಟ್ ತೊಗೋಬೋದು, ಇಲ್ಲಾಂದರೆ ನೀವು ವೆಬ್ಸೈಟಲ್ಲಿ ಹೋಗಿ ನೋಟಿಫಿಕೇಷನ್ ಕೂಡ ನೋಡ್ಬೋದು. ಸೊ ಇನ್ನೊಂದು ಸತಿ ಹೇಳ್ತಿದ್ದೀನಿ, ಇದ್ರ ಲಾಸ್ಟ್ ಡೇಟ್ ಬಂದುಬಿಟ್ಟು ಆರು ಐದು ಇಪ್ಪತ್ತ್ನಾಲ್ಕು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇದು ಅಪ್ಲೈ ಹೆಂಗೆ ಮಾಡ್ಬೇಕಂತೇಳಿ ಹೇಳ್ತೀನಿ.